ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ಲರಿಗೂ ಕೂಡ ಸ್ವಾಗತ. ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ನಮ್ಮನೇಲಿ ರಕ್ಷಾಬಂಧನ ಹಬ್ಬವನ್ನು ತುಂಬ ಚೆನ್ನಾಗಿ ಆಚರಣೆ ಮಾಡ್ತೀವಿ. ಯಾಕಂತ ಅಂದರೆ ಊರಿಂದ ಇವತ್ತು ನಮ್ಮ ನಾದಿನಿ ಕೂಡ ಬರ್ತಾ ಇದ್ದಾಳೆ. ಹಾಗೆಯೇ ದುಬೈದಿಂದ ಪ್ರೇಮ್ ಕೂಡ ಬಂದಿರೋದ್ರಿಂದ ಇವತ್ತು ಹಬ್ಬ ಸ್ವಲ್ಪ ಜೋರೇ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಹಬ್ಬದ vlog ಹೇಗಿರುತ್ತೆ ನೋಡೋಣ ಬನ್ನಿ. ಎಲ್ಲ ಹೆಣ್ಮಕ್ಳು ತುಂಬ ಉತ್ಸಾಹದಿಂದ ಈ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ವೇಟ್ ಮಾಡ್ತಾ ಇರ್ತಾರೆ. ಸೊ ನಾನು ರಾಖಿಯನ್ನು ಖರೀದಿ ಮಾಡಲಿಕ್ಕೆ ಚಾಂದಿನಿ ಸ್ಟೋರಿಗೆ ಬಂದಿದ್ದೀನಿ ಶಿವ ಅವ್ರ ಜೊತೆಗೆ. ಒಂದಿಷ್ಟು ರಾಖಿನ ಕೂಡ ಪರ್ಚೇಸ್ ಮಾಡಿದ್ದೆ. ಜೈ ಶ್ರೀರಾಮ್ ಅಂತ ಕೂಡ ಇತ್ತು, ಹಾಗೆಯೇ ಮೇರೆ ಬಾಯಿ ಅಂತಲೂ ಇತ್ತು. ಇನ್ನು ಬ್ಲೂ ಕಲರ್ ರಾಖಿನ ನಾನು ಚಿಕ್ಕ ಮಕ್ಕಳಿಗೆ ಅಂತ ಹೇಳಿ ತೊಗೊಂಡಿದ್ದೆ. ಫಕೀರ್ ಅಣ್ಣಂಗೆ, ಸತೀಶ್ ಅಣ್ಣಂಗೆ, ಚಂದು ಅವರಿಗೆ, ದೀಪಕ್ಕಿಗೆ ಎಲ್ರಿಗೂ ಕೂಡ, ಹಾಗೆ ನಮ್ಮ ಭದ್ರಣ್ಣಗೂ ಕೂಡ ಕಾಲ್ ಮಾಡಿ ಕರೆದಿದ್ದೆ, ಬನ್ನಿ ರಕ್ಷಾಬಂಧನಕ್ಕೆ ರಾಖಿ ಕಟ್ಸ್ಕೊಂಡು ಹೋಗಿ ಬನ್ನಿ ಅಂತೇಳಿ. ಫಕೀರಣ್ಣ ನೈಟ್ ಡ್ಯೂಟಿ ಇದೆ ಅಂಥೇಳಿ ಮಧ್ಯಾಹ್ನನೇ ಬಂದಿದ್ದರು. ಅವರಿಗೆ ಆರತಿಯನ್ನು ಮಾಡಿ ಇವಾಗ ರಾಖಿಯನ್ನು ಕೂಡ ಕಟ್ತಾ ಇದ್ದೀನಿ. ರಾಖಿ ಹಬ್ಬದ ವಿಶೇಷವಾಗಿ ಮನೆಯಲ್ಲಿ ಗುಲಾಬ್ ಜಾಮೂನನ್ನು ಮಾಡಿದ್ವಿ. ಒಡ ಹುಟ್ಟಿದ ಅಣ್ಣ ಆಗದೇ ಇದ್ರೂ ಕೂಡ ನಾವು ಬಾಯಿ ತುಂಬ ಅಣ್ಣ ಅಂತ ಕರೆದ್ರೆ, ಈ ಹಬ್ಬದ ದಿನ ಅವ್ರಿಗೆ ಕರೆದು ನಾವು ರಾಖಿಯನ್ನು ಕಟ್ಟಿ ಅವ್ರ ಕಡೆಯಿಂದ ನಾವು ಆಶೀರ್ವಾದವನ್ನು ತಗೊಂಡ್ರೆ ನಮ್ಗೆ ಜೀವನ ಪೂರ್ತಿ ಅವ್ರು ನಮ್ಮ ರಕ್ಷೆಯಾಗಿ ಕಾಯ್ತಾನೆ ಇರ್ತಾರೆ. ಅಣ್ಣ ತಂಗಿ ಆಗಲಿಕ್ಕೆ ಅಥವಾ ಅಕ್ಕ ತಮ್ಮ ಆಗಲಿಕ್ಕೆ ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಬೇಕು ಅನ್ನೋದೇನಿರೋದಿಲ್ಲ. ನಮ್ಮ ಬಾಂಧವ್ಯ ಆಗಿರುತ್ತೆ ಅದು. ನಾವೆಷ್ಟು ಪ್ರೀತಿಯಿಂದ ಇರ್ತೀವಿ, ನಾವೆಷ್ಟು ಚೆನ್ನಾಗಿರ್ತೀವಿ ಅನ್ನೋದ್ರ ಮೇಲೆ ಇರುತ್ತೆ. ಫಕೀರಣ್ಣ ಬಂದಿದ್ದರು, ಅವರಿಗೂ ಕೂಡ ಇವಾಗ ರಾಖಿಯನ್ನು ಕಟ್ಟಿದೆ. ಅತ್ತೆ ಅವ್ರ ಅಣ್ಣಂದ್ರಿಗೆ ಅಂದರೆ ರವಿ ಮಾಮಗೆ, ಹಾಗೆಯೇ ಗೋಪಿ ಮಾಮಂಗೆ, ಪ್ರಕಾಶ್ ಮಾಮಂಗೆ ಪೋಸ್ಟಲ್ಲಿ ರಾಖಿಯನ್ನು ಕಳಿಸಿದ್ರು. ಇನ್ನು ಮನೆಗೆ ನಿತ್ತಪ್ಪ ಹಾಗೆಯೇ ರಾಜು ಮಾಮ ಅವರು ಬಂದು ಕಟ್ಸ್ಕೊಂಡು ಹೋಗ್ತಾರೆ ರಾಖಿ. ಈ ವರ್ಷವೂ ಕೂಡ ಬಂದಿದ್ದರು. ಸಂಬಂಧದಲ್ಲಿ ಇವರು ಅತ್ತೆಗೆ ತಮ್ಮ ಆಗ್ತಾರೆ, ಹಾಗಾಗಿ ರಾಖಿಯನ್ನು ಕಟ್ತಾ ಇದ್ದಾರೆ. ಇವರು ಕೂಡ ಬೆಳಗ್ಗೆನೇ ಬಂದಿದ್ದರು. ರಾಖಿ ಹಬ್ಬವನ್ನು ನಾವು ಈ ಥರ ಮನೇಲಿ ಆಚರಣೆ ಮಾಡ್ತಾ ಇದ್ದೀವಿ. ನೀತು ಅವ್ರ ಜೊತೆಗೆ ಅಶ್ವಿನಿ ಕೂಡ ಬಂದಿದ್ಲು. ಸೊ ಅವರು ವೆಡ್ಡಿಂಗ್ ಆ್ಯನಿವರ್ಸರಿ ಅಂಥೇಳಿ ಸ್ವಲ್ಪ ಲೇಟಾಗಿ ಗೊತ್ತಾಯಿತು. ಬಂದಿದ್ದು ತುಂಬ ಖುಷಿ ಆಯಿತು ಅಂಥೇಳಿ ಅವರಿಬ್ಬರನ್ನೂ ಕೂಡ ಕೂರಿಸಿ ಅತ್ತೆ ಆರತಿಯನ್ನು ಮಾಡಿದರು. ಮೊದಲನೇ ಬಾರಿ ಗಂಡ ಹೆಂಡತಿ ನಮ್ಮ ಮನೆಗೆ ಬಂದಿದ್ದರು, ಅಂದರೆ ಆಫ್ಟರ್ ಮ್ಯಾರೇಜ್. ಮುಂಚೆ ಹಳೆ ಮನೇಲಿ ಬಂದಿದ್ದರು, ಅದು ವೆಡ್ಡಿಂಗ್ ಆ್ಯನಿವರ್ಸರಿ ದಿನವೇ ಬಂದಿದ್ದು. ಇನ್ನೂ ಕೂಡ ಖುಷಿ ಆಯಿತು. 3ನೇ ವರ್ಷದ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳನ್ನು ಇಬ್ಬರಿಗೂ ಕೂಡ ತಿಳಿಸಿದ್ವಿ. ನಮ್ಮ ಹಳಿಯಾಳದಲ್ಲಿ ತುಂಬ ಅಂಗಡಿಗಳಲ್ಲಿ ರಾಖಿ ಸಿಗುತ್ತೆ. ಬಟ್ ನಾನು ಹೋಗಿದ್ದು ಚಾಂದಿನಿ ಸ್ಟೋರಲ್ಲಿ. ಅಲ್ಲಿ ಚೆನ್ನಾಗಿರೋ ಕಲೆಕ್ಷನ್ಸ್ಗಳು ಹಾಕಿರ್ತಾರೆ. ಡೈರೆಕ್ಟಾಗಿ ಮುಂಬೈಯಿಂದನೇ ತರಿಸ್ತಾರಂತೆ. ಸೊ ನೋಡಿದ ತಕ್ಷಣ ಎಲ್ಲ ರಾಖಿನೂ ಕೂಡ ಅಟ್ರಾಕ್ಟಿವ್ ಅನಿಸುತ್ತೆ. ಯಾವ್ದು ತೊಗೋಬೇಕು, ಯಾವ್ದು ಬಿಡಬೇಕು ಗೊತ್ತಾಗೋದಿಲ್ಲ. ಬಟ್ ಮನೆಗೆ ಬಂದಮೇಲೆ ತಂದಿರೋ ರಾಖಿಗಳು ಕೂಡ ಎಲ್ಲದೂ ಕೂಡ ಚೆನ್ನಾಗೇನೆ ಅಂತ ಅನಿಸುತ್ತೆ. ಇನ್ನು ಇವತ್ತು ಹಬ್ಬಕ್ಕೆ ನಮ್ಮ ನಾದಿನಿ ಬರ್ತಾಳೆ ಅಂತ ಹೇಳಿದ್ನಲ್ಲ, ಸೊ ಪ್ರಿಯಾ ಅವ್ರ ಅಣ್ಣನಿಗೆ ರಾಖಿ ಕಟ್ಟಕ್ಕೆ ಅಂತ ಬರ್ತಾ ಇದ್ದಾಳೆ.
ಎಲ್ಲರಿಗೂ ರಕ್ಷಾಬಂಧನದ ಹಬ್ಬದ ಶುಭಾಶಯಗಳು. ಇವತ್ತು ರಕ್ಷಾಬಂಧನ, ಎಲ್ಲ ಅಣ್ಣ ತಮ್ಮಂದಿರಿಗೂ ರಕ್ಷಾಬಂಧನದ ಹಬ್ಬದ ಶುಭಾಶಯಗಳು. ನಮಗೆ ರಕ್ಷಾಬಂಧನ ಅಂದ್ರೆ ಒಂದು ದೊಡ್ಡ ಹಬ್ಬ. ನಾವು ಎಲ್ಲ ಅಣ್ಣ ತಮ್ಮರಿಗೆ ರಾಖಿ ಕಟ್ಟಿ ಅವರಿಗೆ ಚೆನ್ನಾಗಾಗಲಿ ಅಂತ ಹಾರೈಸ್ತೇವೆ.
ಮತ್ತೆ ಪ್ರಕಾಶ್ ಮಾಮಂಗೂ ಕಳಿಸ್ತಿರಲ್ಲ ರಾಖಿ?
ಕಳಿಸ್ತೇವೆ, ಆದ್ರೆ ಅವ್ರು ನಮ್ ಇಷ್ಟು ನೆನಪಲ್ಲೇ ಇರ್ತಾರಲ್ಲ, ಅದಕ್ಕಾಗಿ ಅವ್ರ ಫೋಟೋಕ್ಕೆ ಅವ್ರ ಆ ಕಟ್ಟೋದಂದ್ರೆ ಅದೇ ನಮ್ಗೆ ಇಷ್ಟ ಅಲ್ಲ, ಅದು ನೆನಪಿರ್ತತಿ, ಅವರು ನಮ್ಮ ಮನಸ್ಸಿನಾಗ ಇರ್ತಾರಲ್ಲ, ಅದ್ರ ಸಲುವಾಗಿ ಅವ್ರಿಗೆ ಬಿಟ್ಟು ಇರೋಕ್ಕಾಗಲ್ಲ. ಅದಕ್ಕೆ ನಾವು ಅವ್ರು ಇಲ್ಲಲ್ಲ ಅಂತ ನಾವು ಫೋಟೋಕ್ಕೆ ಹಾಕ್ತೇವೆ. ಫೋಟೋಕ್ಕೆ ಹಾಕಿ ರಕ್ಷಾಬಂಧನದ ಯಾವುದೇ ನಾವು ಹೇಳ್ತೇವೆ.
ಮಧ್ಯಾಹ್ನ ರಾಜು ಮಾಮ ಅವರು ಬಂದಿದ್ದರು ರಾಖಿ ಕಟ್ಸ್ಕೊಳಕ್ಕೆ. ಅತ್ತೆಗೆ ಅವರು ವರ್ಷದಲ್ಲಿ ತಮ್ಮ ಆಗ್ತಾರೆ, ಹಾಗಾಗಿ ಪ್ರತಿ ವರ್ಷವೂ ಕೂಡ ಬಂದು ರಾಖಿಯನ್ನು ಕಟ್ಟಿಸ್ಕೊಂಡು ಹೋಗ್ತಾರೆ. ಹೋದ ವರ್ಷ ಬಂದಾಗ ನಮಗೆ RSS ಕಡೆಯಿಂದ ರಾಖಿಯನ್ನು ಕಟ್ಟಿದರು. ಅಂದರೆ ಮಹಿಳೆಯರು, ಸಹೋದರಿಯರು ಕೂಡ ಈ ಹಬ್ಬದಲ್ಲಿ ನಾವು ರಾಖಿಯನ್ನು ಕಟ್ಕೊಬೋದು ಅಂಥೇಳಿ ರಾಖಿಯನ್ನು ಕೂಡ ಕಟ್ಟಿದರು. ಸೊ ಅದನ್ನು ಕೇಳಿದೆ ಅವರಿಗೆ, ರಾಜು ಮಾಮವರಿಗೆ, ರಾಖಿ ತಂದಿದ್ದಾರ ಮಾಮ ಅಂತೇಳಿ. ಇಲ್ಲ, ಇನ್ನೂ ಸಭೆ ಆಗಿಲ್ಲ, ಅಂದರೆ ಮೀಟಿಂಗ್ ಆಗಿಲ್ಲ, ಮೀಟಿಂಗ್ ಆದಮೇಲೆ ನಾನು ತಂದು ಕೊಡ್ತೀನಿ ಅಂತ ಹೇಳಿದರು. ಇನ್ನು ಸಂಜೆ ನಾವೆಲ್ಲರೂ ಕೂಡ ರಾಖಿ ಕಟ್ಟಲಿಕ್ಕೆ ರೆಡಿಯಾಗಿ ಕೂತ್ಕೊಂಡಿದ್ದೀವಿ. ಇವಾಗ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ನಮ್ಮ ಮನೆ ಮಗಳು ಚಿನ್ನು ಇದ್ದಾಳೆ, ಹಾಗೆಯೇ ಅದ್ರ ಜೊತೆಗೆ ನಮ್ಮ ಪೂರ್ತಿ ಏರಿಯಾದ ಗ್ಯಾಂಗ್ ಕೂಡ ರೆಡಿಯಾಗಿದೆ.
ನಾನು ರಾಖಿ ಕಟ್ಟಿದ್ರೆ ನೀವು ಗಿಫ್ಟ್ ಕೊಡಕ್ ರೆಡಿ ಇದ್ದೀರಾ?
ನಮ್ಮ ಓಣಿಲಿ ಒಂದೇ ಒಂದು ಹುಡುಗಿ ಕೂಡ ಇಲ್ಲ, ಅಂದರೆ ಗರ್ಲ್ ಯಾರೂ ಇಲ್ಲ. ಸೊ ಹಾಗಾಗಿ ನಮ್ಮ ಚಿನ್ನು ಊರಿಂದ ಬಂದಿರೋದ್ರಿಂದ ನಾನು ಎಲ್ಲರ ಮನೆಗೂ ಹೋಗಿ ಹೇಳಿ ಬಂದಿದ್ದೆ, ಚಿನ್ನು ಬಂದಿದ್ದಾಳೆ ಊರಿಂದ, ರಾಖಿ ಕಟ್ಟಿಸ್ಬೇಕಂತ ಇದ್ದೀನಿ, ಎಲ್ಲರನ್ನೂ ಕೂಡ ರೆಡಿ ಮಾಡಿ ಕಳಿಸಿ ಅಂತ ಹೇಳಿ. ಬಸ್ಸು, ಪ್ರೀತಮ್ಮು, ಮಲ್ಲಿಕ್, ಶ್ರೇಯಸ್ ಇವರಿಗೆಲ್ಲರಿಗೂ ಕೂಡ ಕರೆದು ಬಂದಿದ್ದೆ, ಸಿದ್ಧಾರ್ಥಗೂ ಕೂಡ ಕರೆದು ಬಂದಿದ್ದೆ, ಬಂದು ರಾಖಿ ಕಟ್ಸ್ಕೊಂಡೋಗಿ, ತಂಗಿ ಬಂದಿದ್ದಾಳೆ ಊರಿಂದ ಅಂತೇಳಿ. ಪಾಪ ಅವರೆಲ್ಲರೂ ಕೂಡ 6:30ಗೆ ರೆಡಿಯಾಗಿ ಬಂದು ಕೂತ್ಕೊಂಡಿದ್ರು. ನಮ್ಮ ಕಡೆಯಿಂದನೇ ಸ್ವಲ್ಪ ಡಿಲೇ ಆಯಿತು. ನೈಟ್ ಊಟಕ್ಕೆ ನಾನು ವೆಜಿಟೇಬಲ್ ಬಾತ್ ಮಾಡೋಣ ಅಂಥೇಳಿ ನಾನು ಅತ್ತೆ ಪ್ರಿಪೇರ್ ಮಾಡ್ತಾಯಿದ್ವಿ ನೈಟು. ಯಾಕಂತಂದರೆ ಕಡಬಕಟ್ಟಿಂದನೂ ಕೂಡ ದೀಪಕ್ ಅವರೆಲ್ಲ ರಾಖಿ ಕಟ್ಟಲಿಕ್ಕೆ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಎಲ್ಲರಿಗೂ ಕೂಡ ಹಾಗೆ ಕಳಿಸೋದು ಬೇಡ, ಸ್ವಲ್ಪ ಪಲಾವ್ ಅಥವಾ ರೈಸ್ ಬಾತ್ ಏನಾದ್ರು ಮಾಡು ಅಂತ ಹೇಳಿ ಹೇಳಿದ್ರಂತೆ. ಹಾಗಾಗಿ ಅದನ್ನೆಲ್ಲ ಕೂಡ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ 7:30 8 ಗಂಟೆ ಆಗಿ ಬಂದಿತ್ತು. ಪಾಪ ಮಕ್ಕಳು ತುಂಬ ಹೊತ್ತು ವೇಟ್ ಮಾಡಿದ್ರು. ಹಾಗೆ ನಮ್ಮ ಆರ್ಯ, ಬಂಟು, ಚಿನ್ನು ಅವರೆಲ್ಲ ಕೂಡ ಗದ್ದಲ ಅಂದರೆ ಗದ್ದಲ ಮಾಡ್ತಾಯಿದ್ರು. ಆರ್ಯನಿಗೆ ಯಾರೂ ಸಿಸ್ಟರ್ ಇಲ್ಲ. ಲಾಸ್ಟ್ ಟೈಮು ಸಮ್ಮು ಬಂದು ರಾಖಿ ಕಟ್ಟೋಗಿದ್ಲ, ಅದು ಇನ್ನೂ ಕೂಡ ಮೆಮೊರೇಬಲ್ ಆಗಿದೆ. ಸೊ ಭುವನೇಶ್ವರ್ನ ಕರೆದಿದ್ದೆ, ಅವಳು ಬಂದು ನನ್ನ ಮಗನಿಗೆ ರಾಖಿ ಕಟ್ಟು ಆಶೀರ್ವಾದವನ್ನು ಮಾಡಿದ್ಲು. ಈ ಥರ ಅಕ್ಕ ತಂಗಿಯರು ಅಥವಾ ಅಣ್ಣ ತಮ್ಮಂದರಿಗೆ ರಾಖಿಯನ್ನು ಕಟ್ಟೋದ್ರ ಮೂಲಕ ಆಶೀರ್ವಾದ ಮಾಡ್ತಾರಲ್ಲ, ಅದೇ ಒಂಥರ ಶ್ರೀರಕ್ಷೆ ಆಗಿರುತ್ತೆ. ನನಗೆ ಒಂದು ಏನು ಬೇಜಾರಂದರೆ ಆರ್ಯನಿಗೆ ಒಬ್ಬ ಸಿಸ್ಟರ್ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಪ್ರತಿ ವರ್ಷವೂ ಕೂಡ ಅಣ್ಣನಿಗೆ ರಾಖಿಯನ್ನು ಕಟ್ತಿದ್ಲು ಅಂತೇಳಿ.
ನೋಡ್ರಿ.
ಬಟ್ ಲಾಸ್ಟ್ ಇಯರ್ ಸಮು ಬಂದು ಕಟ್ಟಿದ್ಲು. ಸಮು ಪಾಪ ಹುಬ್ಳಿಯಿಂದ ಬಂದು ರಾಖಿಯನ್ನು ಕಟ್ಟಿ ಹೋಗಿದ್ರು. ಚೆನ್ನಾಗಿತ್ತು ಹೋದ ವರ್ಷದ ರಾಖಿ ಹಬ್ಬನೂ ಸಹ. ಈ ವರ್ಷ ಭುವನೇಶ್ವರಿ ಬಂದು ರಾಖಿಯನ್ನು ಕಟ್ಟಿ ಹೋದ್ಲು. ತುಂಬ ಖುಷಿ ಆಯಿತು. ಮಕ್ಕಳೆಲ್ಲರಿಗೂ ಕೂಡ ರಾಖಿಯನ್ನು ಕಟ್ಟಿದ್ಲು ಭುವನೇಶ್ವರಿ. ಇನ್ನು ನಾನು ರಾಖಿ ಕಟ್ಟಲಿಕ್ಕೆ ಚಂದಣ್ಣಗೆ, ಫಕೀರಣ್ಣಗೆ, ದೀಪಕ್ ಅವರಿಗೆ, ಭದ್ರಣ್ಣವರಿಗೆ, ಅವರಿಗೆಲ್ರಿಗೂ ಕೂಡ ಕರೆದಿದ್ದೆ. ಹಾಗೆ ಸತೀಶ್ ಅಣ್ಣ ಕೂಡ ಬನ್ನಿ ಅಂತ ಹೇಳಿದ್ರು. ಬಟ್ ಸತೀಶ್ ಅಣ್ಣನೇ ತುಂಬ ಲೇಟಾಗಿ ಬಂದರು. ಡ್ಯೂಟಿಯಿಂದ ಬರೋದು ಲೇಟ್ ಆಯ್ತಮ್ಮ, ಸೊ ಹಾಗಾಗಿ ನನಗೆ ಬರೋದು ಲೇಟ್ ಆಗುತ್ತೆ ಅಂತ ಕಾಲ್ ಮಾಡಿದರು. ಅದಕ್ಕೆ ನಾನು ಭದ್ರಣ್ಣಗೆ, ಚಂದು ಅವರಿಗೆ ಹಾಗೆ ದೀಪಕ್ ಅಣ್ಣವರಿಗೆ ರಾಖಿಯನ್ನು ಕಟ್ಟೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ನಾನು ಈ ಹಬ್ಬದಲ್ಲಿ ಉಟ್ಟಿರುವಂತಹ ಸೀರೆಯನ್ನು ನನಗೆ ಅಮ್ಮ ಗಿಫ್ಟ್ ಮಾಡಿದ್ದು. ನಮ್ಮ ಮದುವೆ ಆದ ಹೊಸದ್ರಲ್ಲಿ ನಾನು ತೊಗೊಂಡಿರುವಂತಹ ಸೀರೆ ಇದು. ಬ್ರೌನ್ ಹಾಗೆ ಗ್ರೀನ್ ಬಾರ್ಡ್ರ್ ಇದೆ. ತುಂಬ ಚೆನ್ನಾಗಿದೆ ಸೀರೆ ಕೂಡ, ಕಂಫರ್ಟ್ ಆಗಿದೆ. ಸ್ವಲ್ಪ ಕಾಟನಲ್ಲಿ ಬರುತ್ತೆ ಸೀರೆ ಇದು. ಗಣೇಶಣ್ಣ ಕೂಡ ಬಂದಿದ್ದರು ಊರಿಂದ. ಸೊ ಅವರಿಗೂ ಕೂಡ ಇವತ್ತು ನಾನು ರಾಖಿಯನ್ನು ಕಟ್ಟಿ ಅವ್ರ ಕಡೆಯಿಂದ ಆಶೀರ್ವಾದವನ್ನು ತಗೊಂಡೆ. ಈ ಥರ ಎಲ್ಲರೂ ಸೇರಿ ಹಬ್ಬವನ್ನು ಆಚರಣೆ ಮಾಡೋದು ತುಂಬ ಚೆನ್ನಾಗಿರುತ್ತೆ, ಖುಷಿಯನ್ನು ಕೂಡ ಕೊಡುತ್ತೆ. ಹಾಗೆ ಎಷ್ಟು ಜನರಿಗೆ ಈ ಥರ ಆಶೀರ್ವಾದ ಹಾರೈಕೆಗಳು ಸಿಗತ್ತೆ ಹೇಳಿ ಅಲ್ವಾ? ಅದರಲ್ಲಿ ನಾನೊಂಥರ ಲಕ್ಕಿ ಅಂತಲೇ ಹೇಳ್ಬೋದು. ಸ್ವಂತ ಅಣ್ಣಂದ್ರು ಇಲ್ದಿದ್ರೂ ಕೂಡ ಈ ಥರ ಎಲ್ಲರೂ ಪ್ರೀತಿ ಮಾಡ್ತಾರೆ, ಕಾಳಜಿ ಮಾಡ್ತಾರೆ. ಅದಕ್ಕೆ ನಾನು ವೆರಿ ಲಕ್ಕಿ. ಹಾಗೆ ನೆಕ್ಸ್ಟು ಪ್ರಿಯಾ ಕೂಡ ರಾಖಿ ಕಟ್ಟಲಿಕ್ಕೆ ಅಂತ ಹೇಳಿ ಬಂದಿದ್ಲು. ನಾನು ಮುಗಿಸಾದ್ಮೇಲೆ ಪ್ರಿಯಾ ಬಂದಳು ರಾಖಿ ಕಟ್ಟಲಿಕ್ಕೆ. ಅವಳು ಕೂಡ ಅವರ ಇಬ್ಬರು ಮುದ್ದು ಅಣ್ಣಂದ್ರಿಗೂ ಕೂಡ ರಾಖಿ ಕಟ್ಟಿದ್ಲು. ಇನ್ನು ಕಡಬಕಟ್ಟಿಯಿಂದ ಸುರೇಖ ಅವರು ಹಾಗೆಯೇ ಲಕ್ಷ್ಮಿ ಕೂಡ ಬಂದಿದ್ದರು. ಅವರು ಇಲ್ಲೇ ರಾಖಿಯನ್ನು ಕಟ್ಟಿ ನಮ್ಮ ಜೊತೆಗೆ ಹಬ್ಬದಲ್ಲಿ ಕೈ ಜೋಡಿಸಿದ್ರು. ಹಬ್ಬದ ಮೆರುಗನ್ನೇ ಹೆಚ್ಚಿಗೆ ಮಾಡಿದರು. ಎಲ್ಲರೂ ಸೇರಿ ಒಟ್ಟಾಗಿ ಹಬ್ಬವನ್ನು ಆಚರಣೆ ಮಾಡಿದ್ವಿ. ಫೋನ್ ಮೇಲೆ ಫೋನು ಮಾಡಿದ ಮೇಲೆ ಸತೀಶಣ್ಣ 8:30ಗೆ ಬಂದರು. ಆಮೇಲೆ ಅವರಿಗೂ ಕೂಡ ರಾಖಿಯನ್ನು ಕಟ್ಟಿದೆ. ನಮ್ಮ ಸತೀಶಣ್ಣ ನನಗೆ ಈ ಹಬ್ಬಕ್ಕೆ ನನಗೆ ಸೀರೆಯನ್ನು ಉಡುಗೊರೆಯನ್ನಾಗಿ ಕೊಟ್ಟರು. ಹೋದ ವರ್ಷ ಭದ್ರಣ್ಣವರು ಕೂಡ ನನಗೆ ಸೀರೆಯನ್ನು ಉಡುಗೊರೆಯಾಗಿ ಕೊಟ್ಟಿದ್ದರು. ತುಂಬ ಖುಷಿಯಾಯಿತು ನನಗೆ. ಹಾಗೆಯೇ ಬಂದಿರುವಂತಹ ಮಕ್ಕಳಿಗೆ ಎಲ್ರಿಗೂ ಕೂಡ ನಾನು ರೈಸ್ ಬಾತ್ ಮಾಡಿದ್ದೆ, ಅಂದರೆ ಪಲಾವ್ ಮಾಡಿದ್ದೆ. ಅದನ್ನು ಎಲ್ರಿಗೂ ಕೂಡ ನೀಟ್ ಕೊಟ್ವಿ. ಜಾಮೂನ್ ಕೂಡ ಮಾಡಿದ್ವಿ ಸ್ವೀಟಿಗೆ ಅಂಥೇಳಿ. ಎಲ್ಲರೂ ಈ ಥರ ನಾವು ಹಬ್ಬವನ್ನು ಮನೆಯಲ್ಲಿ ಆಚರಣೆ ಮಾಡಿದ್ವಿ. ಸೊ ಇದಾಗಿತ್ತು ರಕ್ಷಾಬಂಧನ ಹಬ್ಬದ vlog. ನೀವು ನಿಮ್ಮ ಮನೆಯಲ್ಲಿ ಯಾವ ಥರ ಹಬ್ಬವನ್ನು ಆಚರಣೆ ಮಾಡಿದ್ರಿ ಅಂತೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ನಮ್ಮ ಮನೆಯಲ್ಲಂತೂ ನಾವು ತುಂಬ ಅದ್ಧೂರಿಯಾಗಿ ಹಬ್ಬವನ್ನು ಆಚರಣೆ ಮಾಡಿದ್ವಿ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆಯೇ ಮೆಂಬರ್ಶಿಪ್ ಅಂತ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಜಾಯಿನ್ ಬಟನಿಗೆ ನೀವು ಕ್ಲಿಕ್ ಮಾಡಿದರೆ ನೀವು ನನ್ನ ಚಾನಲ್ಗೆ ಮೆಂಬರ್ ಕೂಡ ಆಗ್ಬೋದು. I hope ಇವತ್ತಿನ vlog ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. Thanks for watching my video. Thank you. ಇದೇ ಥರ ನಿಮ್ಮ ಪ್ರೀತಿ ಹಾಗೆ ಸಪೋರ್ಟ್ ನನ್ನ ಚಾನಲ್ ಮೇಲೆ ಇರಲಿ.